ಕ್ರಿಕೆಟ್ ಜಗತ್ತಿನ ಶ್ರೀಮಂತ ಲೀಗ್ IPL ಕಾದಾಟ ಅದ್ಧೂರಿಯಾಗಿ ನಡೀತಾ ಇದೆ. 2 ತಿಂಗಳುಗಳ ಕಾಲ ಅಭಿಮಾನಿಗಳಿಗೆ ಮಸ್ತ್ ಮನರಂಜನೆ ಸಿಗಲಿದೆ. ಅದರಲ್ಲೂ ಈ ಬಾರಿಯ ಟೂರ್ನಿ ಕ್ರಿಕೆಟ್ ಪ್ರೇಮಿಗಳಿಗೆ ಮತ್ತಷ್ಟು ಕಿಕ್ ನೀಡಲಿದೆ. ಯಾಕಂದ್ರೆ IPL ಆಟದ ರೋಚಕತೆ ಹೆಚ್ಚಿಸಲು BCCI ಹೊಸ ರೂಲ್ಸ್ಗಳನ್ನು ಜಾರಿಗೆ ತಂದಿದೆ. ಕೋವಿಡ್ ಹರಡುವ ಭೀತಿ ಹಿನ್ನೆಲೆಯಲ್ಲಿ ಚೆಂಡಿನ ಮೇಲೆ ಎಂಜಲು ಬಳಕೆ ನಿಷೇಧಿಸಿತ್ತು. ಆದರೆ ಈ ಬಾರಿಯ IPLನಲ್ಲಿ ಈ ನಿಯಮವನ್ನು ತೆಗೆದುಹಾಕಲಾಗಿದೆ. ಬೌಲರ್ಸ್ಗಳು ಚೆಂಡಿನ ಮೇಲೆ ಎಂಜಲನ್ನ ಬಳಸಿ ರಿವರ್ಸ್ ಸ್ವಿಂಗ್ ಸಹಾಯವನ್ನ ಪಡೆಯಬಹುದಾಗಿದೆ. ರಾತ್ರಿ 7:30ರಿಂದ ಶುರುವಾಗುವ ಪಂದ್ಯಗಳ ದ್ವಿತೀಯ ಇನ್ನಿಂಗ್ಸ್ ವೇಳೆ ಎರಡು ಚೆಂಡನ್ನು ಬಳಸಲು ಅವಕಾಶ ನೀಡಲಾಗಿದೆ. ಎರಡನೇ ಇನ್ನಿಂಗ್ಸ್ನ 11ನೇ ಓವರ್ನ ನಂತರ ಇಬ್ಬನಿಯ ಪರಿಣಾಮವನ್ನು ತಗ್ಗಿಸಲು ಅಂಪೈರ್ಗಳು ಚೆಂಡಿನ ಬದಲಾವಣೆಯನ್ನ ಅನುಮತಿಸಲಿದ್ದಾರೆ. ಇನ್ನು IPLನಲ್ಲಿ 3 ಬಾರಿ ಸ್ಲೋ ಓವರ್ ರೇಟ್ ತಪ್ಪು ಮಾಡಿದ ನಾಯಕನಿಗೆ ಒಂದು ಪಂದ್ಯದ ನಿಷೇಧ ಹೇರಲಾಗ್ತಾ ಇತ್ತು. ಆದರೆ ಇನ್ನು ಮುಂದೆ ಈ ನಿಯಮ ಇರೋದಿಲ್ಲ. ಬದಲಾಗಿ ಡಿಮೆರಿಟ್ ಅಂಕಗಳು ಮತ್ತು 25ರಿಂದ 75%ರಷ್ಟು ಪಂದ್ಯ ಶುಲ್ಕವನ್ನ ಕಡಿತ ಮಾಡಲಾಗುತ್ತೆ. ವೈಡ್ ಮತ್ತು ನೋ ಬಾಲ್ಗಳ ತೀರ್ಪು ನೀಡಲು ಅಂಪೈರ್ಸ್ ತಂತ್ರಜ್ಞಾನ ಬಳಸಿಕೊಳ್ಳಲಿದ್ದಾರೆ. ತಲೆಯ ಮೇಲಿಂದ ಹೋದ ನೋ ಬಾಲ್ ಅಥವಾ ಬ್ಯಾಟರ್ ಆಫ್ ಸ್ಟಂಪ್ನತ್ತ ಸಾಗಿದ್ದರೆ ವೈಡ್ ತೀರ್ಪು ನೀಡಲು ಹಾಕೈ ಮತ್ತು ಬಾಲ್ ಟ್ರ್ಯಾಕಿಂಗ್ ತಂತ್ರಜ್ಞಾನಗಳನ್ನು ನೆರವು ಪಡೆಯಬಹುದಾಗಿದೆ. ಆಟಗಾರರು ಫ್ಲಾಪಿ ಹ್ಯಾಟ್ ಧರಿಸಿ ಪ್ರಶಸ್ತಿ ಪ್ರದಾನ ಸಮಾರಂಭದ ವೇಳೆ ಕಾಣಿಸಿಕೊಳ್ಳುವಂತಿಲ್ಲ. ಅಲ್ಲದೆ ಸ್ಲೀವ್ಲೆಸ್ ಜೆರ್ಸಿಯು ಧರಿಸುವಂತಿಲ್ಲ. ಈ ನಿಯಮವನ್ನು ಉಲ್ಲಂಘಿಸಿದರೆ ಮೊದಲ ಬಾರಿಗೆ ಎಚ್ಚರಿಕೆ ನೀಡಲಿದ್ದು, ಅದೇ ತಪ್ಪು ರಿಪೀಟ್ ಆದರೆ ದಂಡ ವಿಧಿಸಲಾಗುತ್ತೆ. ಇನ್ನು ಟೀಂ ಇಂಡಿಯಾ ಮಾಜಿ ಕ್ಯಾಪ್ಟನ್ MS Dhoni international ಕ್ರಿಕೆಟ್ಗೆ ಗುಡ್ ಬೈ ಹೇಳಿ 4 ವರ್ಷಗಳಾಗಿದೆ. ಆದರೆ ಅವರ ಕ್ರೇಜ್ ಮತ್ತು ಫ್ಯಾನ್ ಫಾಲೋವಿಂಗ್ ಮಾತ್ರ ಕಡಿಮೆ ಆಗಿಲ್ಲ. IPLನಲ್ಲಿ CSK ಎಲ್ಲೇ ಆಡಿದ್ರೂ ತವರಿನ ತಂಡಕ್ಕಿಂತ ಹೆಚ್ಚಿನ ಸಪೋರ್ಟ್ CSKಗೆ ಸಿಗ್ತಾ ಇದೆ. ಆದರೆ ಈ ಬಾರಿಯ IPL ಆರಂಭಕ್ಕೂ ಮುನ್ನ ಧೋನಿಗೆ ಇದೇ ಲಾಸ್ಟ್ IPL ಅನ್ನುವ ಮಾತುಗಳು ಕೇಳಿಬಂದಿದ್ವು. ಆದರೆ ಈಗ ಖುದ್ದು ಧೋನಿ ಎಲ್ಲ ಅನುಮಾನ ಮತ್ತು ಪ್ರಶ್ನೆಗಳಿಗೆ ಉತ್ತರಿಸಿದ್ದಾರೆ. ಸಂದರ್ಶನವೊಂದರಲ್ಲಿ ಧೋನಿಗೆ IPL retirement ಬಗ್ಗೆ ಪ್ರಶ್ನೆ ಕೇಳಲಾಗಿತ್ತು. ಈ ಪ್ರಶ್ನೆಗೆ ಧೋನಿ ಕೊಟ್ಟ ಉತ್ತರ ಕೇಳಿ ಫ್ಯಾನ್ಸ್ ಫುಲ್ ಖುಷಿಯಾಗಿದ್ದಾರೆ. ನಾನು CSK ಪರ ಎಷ್ಟು ಕಾಲ ಬೇಕಾದರೂ ಆಡಬಲ್ಲೆ, ಇದು ನನ್ನ ಫ್ರಾಂಚೈಸಿ, ನಾನು ವೀಲ್ ಚೇರ್ನಲ್ಲಿದ್ದರೂ ಸಹ ಅದು ನನ್ನನ್ನು ಎಳೆದುಕೊಂಡು ಹೋಗುತ್ತೆ ಅಂತ ಧೋನಿ ನಗುತ್ತಾ ಹೇಳಿದ್ದಾರೆ. ಇದರೊಂದಿಗೆ ಇನ್ನು ಕೆಲ ವರ್ಷಗಳ ಕಾಲ IPLನಲ್ಲಿ ಧೋನಿ ಕಣಕ್ಕಿಳಿಯೋದು ಫಿಕ್ಸ್ ಆಗಿದೆ. ಹೌದು, ಧೋನಿ ಒಂಥರ ಅನ್ಪ್ರೆಡಿಕ್ಟೇಬಲ್. ಅವರ ತಲೆಯಲ್ಲಿ ಏನು ಓಡುತ್ತಿರುತ್ತೆ ಅಂತ ಊಹೆ ಮಾಡೋದಕ್ಕೂ ಯಾರಿಂದಲೂ ಸಾಧ್ಯವಿಲ್ಲ. 2023ರ IPLನಲ್ಲಿ ಧೋನಿ ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧದ ಪಂದ್ಯದ ವೇಳೆ ನಾನು ನನ್ನ ಕರಿಯರ್ನ ಕೊನೆಯ ಸ್ಟೇಜ್ನಲ್ಲಿದ್ದೇನೆ, ಹೀಗಾಗಿ ನಾನು ಪ್ರತಿಯೊಂದನ್ನು ಎಂಜಾಯ್ ಮಾಡ್ತಿದ್ದೇನೆ ಅಂತ ಹೇಳಿದ್ರು. ಆ ಮೂಲಕ ನಿವೃತ್ತಿಯ ಸುಳಿವು ನೀಡಿದ್ರು. ಆದರೆ ಕೆಲವೇ ದಿನಗಳಲ್ಲಿ ತಮ್ಮ ಮಾತನ್ನ ಬದಲಿಸಿದ್ರು. ಲಕ್ನೋ ವಿರುದ್ಧದ ಪಂದ್ಯದ ಟಾಸ್ ವೇಳೆ ಕೊನೆಯ IPLನ ಹೇಗೆ ಎಂಜಾಯ್ ಮಾಡ್ತಿದ್ದೀರಾ ಅಂತ ಕೇಳಿದ್ದಾರೆ. ಅದಕ್ಕೆ ಧೋನಿ ನಗುತ್ತಾ, ಇದೇ ಕೊನೆಯದ್ದು ಅಂತ ನೀವೇ ಡಿಸೈಡ್ ಮಾಡಿದ್ದೀರಾ, ನಾನಿನ್ನೂ ಮಾಡಿಲ್ಲ ಅಂತ ಹೇಳಿದ್ರು. ಧೋನಿಗೀಗ 43 ವರ್ಷ.
ಈ ವಯಸ್ಸಿನಲ್ಲಿ ಧೋನಿ ಫಿಟ್ನೆಸ್ನಲ್ಲಿ ಯಂಗ್ಸ್ಟರ್ಗಳಿಗೆ ಟಫ್ ಕಾಂಪಿಟೇಷನ್ ಕೊಡ್ತಿದ್ದಾರೆ. ಅದಕ್ಕೆ ಈ ಫೋಟೋಗಳೇ ಸಾಕ್ಷಿ. ಕಳೆದ IPLನಲ್ಲಿ ಯುವ ಆಟಗಾರರೇ ಸಿಕ್ಸ್ ಬಾರಿಸಲು ಪರದಾಡಿದ್ರು. ಆದರೆ ಧೋನಿ ಮಾತ್ರ ಭರ್ಜರಿ ಸಿಕ್ಸ್ಗಳಿಂದ ಅಬ್ಬರಿಸಿದ್ರು. ಧೋನಿಯ ಸಿಕ್ಸ್ ಹಿಟ್ಟಿಂಗ್ ಎಬಿಲಿಟಿ ಕಂಡು ಜಗತ್ತು ಬೆರಗಾಗಿತ್ತು. ಮುಂಬೈ ಇಂಡಿಯನ್ಸ್ ವಿರುದ್ಧದ ಪಂದ್ಯದಲ್ಲಿ ಹ್ಯಾಟ್ರಿಕ್ ಸಿಕ್ಸ್ ಬಾರಿಸಿದ್ದ ಧೋನಿ ಕೇವಲ 4 ಎಸೆತಗಳಲ್ಲಿ 20 ರನ್ ಚಚ್ಚಿದ್ರು. ಆ ಮೂಲಕ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಲಕ್ನೋ ವಿರುದ್ಧದ ಪಂದ್ಯದಲ್ಲೂ ಅದೇ ಆಟ ರಿಪೀಟ್ ಮಾಡಿದ್ರು. ಜಸ್ಟ್ 9 ಎಸೆತಗಳಲ್ಲಿ 28 ರನ್ ಸಿಡಿಸಿದ್ರು. ನಿಮ್ಮ ಪ್ರಕಾರ ಧೋನಿ ಇನ್ನೆಷ್ಟು ವರ್ಷ ಆಡಬಹುದು? ಕಾಮೆಂಟ್ ಮಾಡಿ.